ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಸಮಗ್ರ ಅಭಿವೃದ್ಧಿ ಹಾಗೂ ಮಿನಿಸ್ಟರ್ ಗಿರಿಗಾಗಿ ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ಮತ್ತು ಪ್ರಕಾಶ್ ಕೋಳಿವಾಡ್ರವರ ಪ್ಲಾನ್ಗಳೇನು? ಹೌದು, ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಉಪಸಭಾಪತಿಗಳು ಹಾಗೂ ಹಾವೇರಿ ಕ್ಷೇತ್ರದ ಶಾಸಕರು ಹಾಗೂ ರಾಣೆಬೆನ್ನೂರು ಕ್ಷೇತ್ರದ ಶಾಸಕರು ಪ್ರಕಾಶ್ ಕೋಳಿವಾಡ ಅವರೊಂದಿಗೆ ಹಾವೇರಿ ಜಿಲ್ಲಾ ಸಮಗ್ರ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ಮುಖ್ಯಮಂತ್ರಿಗಳು ಈ ಸಾರಿ ಬಜೆಟ್ಟಿನಲ್ಲಿ ಮತ್ತು ಬೇರೆ ಬೇರೆ ರೀತಿಯಿಂದ ಸುಮಾರು ಐವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ಒಂದು ಯು ಟಿ ಪಿ, ಇದು ಅಪ್ಪರ್ ಕೃಷ್ಣ ಮತ್ತು ಬೇರೆ ಬೇರೆ ನೀರಾವರಿ ಯೋಜನೆಗಳಿಗೆ, ಕೈಗಾರಿಕೆಗಳಿಗೆ ಮತ್ತು ಲ್ಯಾಂಡ್ ಎಕ್ವಿಸಿಷನ್ನು, ಅವರೇನು ಇವತ್ತು ಮೂರನೇ ಹಂತದ ಅಪ್ಪರ್ ಕೃಷ್ಣ ಯೋಜನೆಗೆ ಎಪ್ಪತ್ತೈದು ಸಾವಿರ ಎಕರೆ ಜಮೀನು ಮುಳುಗಡೆ ಆಗ್ತದೆ, ಅವರಿಗೆಲ್ಲ ಪರಿಹಾರ ಕೊಡಲಿಕ್ಕೆ ಒಂದೇ ಕಂತಿನಲ್ಲಿ ಎಲ್ಲ ಸ ರೈತರ ಜೊತೆ ಮತ್ತು ಹೋರಾಟಗಾರರ ಜೊತೆ ಚರ್ಚೆ ಮಾಡಿ ಇವತ್ತು ಅದನ್ನು ಅಂತಿಮಗೊಳಿಸಿದ್ದೇವೆ ಅನ್ನೋದನ್ನು ಈಗ ಅವರು ಉತ್ತರವನ್ನು ಕೊಡುವ ಸಂದರ್ಭದಲ್ಲಿ ಹೇಳಿದರು. ಅದರ ಜೊತೆ ಜೊತೆಯಾಗಿ ಆರೋಗ್ಯ ಮತ್ತು ಬೇರೆ ಬೇರೆ ರೀತಿಯಿಂದ ಉತ್ತರ ಕರ್ನಾಟಕದ ಅನೇಕ ವಿಚಾರಗಳಿಗೆ ಸ್ಪಂದಿಸ್ತಕ್ಕಂಥ ರಸ್ತೆಗಳು, ರೋಡುಗಳು, ಆಮೇಲೆ ಗ್ರಾಮ ಪಂಚಾಯತಿಗಳು, ಹೆಲ್ತ್ ಕಮ್ಯುನಿಟಿ ಸೆಂಟರ್ಗಳು, ಅನೇಕ ಅಭಿವೃದ್ಧಿ ಕೆಲಸಗಳ ಪರವಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥದ್ದು. ಮುಂದೆ ಆ ನಂಜುಂಡಪ್ಪ ವರದಿಯ ಒಂದು ಸಂಪೂರ್ಣವಾದಂಥ ಅಭಿವೃದ್ಧಿಯ ಕಡೆಗೆ ಏನು ಮೂವತ್ತೈದು ತಾಲೂಕುಗಳು ಹಿಂದುಳಿದಿದ್ದು ಎಲ್ಲ ತಾಲೂಕುಗಳಿಗೂ ನ್ಯಾಯಯುತವಾದಂಥ ಸ್ಥಾನಮಾನಗಳು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರು ಕೂಡ ತಮ್ಮ ಒಂದು ಇಲಾಖೆಯಿಂದ ಬರ್ತಕ್ಕಂಥ ಅನುದಾನವನ್ನು ಯಾವ್ಯಾವ ಬಾಬುಗಳಿಗೆ ಕೊಡಬೇಕು ಅನ್ನೋದನ್ನು ಸುಮಾರು ನಲವತ್ತ್ಮೂರು ಜನ ಉತ್ತರ ಕರ್ನಾಟಕದ ಶಾಸಕರು ಇವತ್ತು ಅಭಿವೃದ್ಧಿಯಲ್ಲಿ ಪಾಲ್ವಹಿಸಿದ್ರು. ಅವರೆಲ್ಲರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಂದಿನ ಅಧಿವೇಶನ ನಡೆಯುವುದರಲ್ಲಿ ಸಾಕಷ್ಟು ಅಭಿವೃದ್ಧಿ ಪರವಾದಂಥ ಕೆಲಸಗಳನ್ನು ಮಾಡಿ ತೋರಿಸ್ತೀವಿ ಅನ್ನೋ ಭರವಸೆಯನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಒಂದು ಈ ಒಂದು ಸಮಾವೇಶ ನಮಗೆ ಬಹಳ ತೃಪ್ತಿಯನ್ನು ತಂದಿದೆ.
ಸರಿ ವಿಶೇಷವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಈಗ ಮತ್ತೆ ನೂರು ವರ್ಷ ತುಂಬ್ತಾ ಇರತಕ್ಕಂಥದ್ದು. ವಿಶೇಷವಾಗಿ ಮಹಾತ್ಮ ಗಾಂಧೀಜಿಯವರ ಸಮಾವೇಶ ವಿಶೇಷವಾಗಿ ಸಾಕಷ್ಟು ಐತಿಹಾಸಿಕವಾಗಲಿದೆ. ಇದಕ್ಕೆ ಎಲ್ಲ ಕಾಂಗ್ರೆಸ್ಸಿಗರ ವಿಶೇಷವಾಗಿ ಏನ್ ಹೇಳ್ತೀರಿ?
ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಪ್ರಥಮ ಅಧಿವೇಶನವನ್ನು ಬಳ ಬೆಳಗಾವಿಯಲ್ಲಿ ನಡೆಸ್ತಾರೆ. ಅದರ ದ್ಯೋತಕವಾಗಿ ಇವತ್ತು ಗಾಂಧಿ ವರ್ಷ ಎರಡು ಸಾವಿರದ ಇಪ್ಪತ್ತೈದನ್ನು ಡಿಕ್ಲೇರ್ ಮಾಡಿದ್ದಾರೆ. ಮತ್ತು ಅವರ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಗಾಂಧೀಜಿಯವರ ಅನುಕರಣೆ, ಗಾಂಧೀಜಿಯವರು ದೇಶಕ್ಕೆ ಕೊಟ್ಟಂಥ ಅವರ ಸಂದೇಶವನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲರೂ ಕೂಡಿ ಇಲ್ಲಿ ಆಚರಣೆ ಮಾಡ್ತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ ಅವರ ಒಂದು ಮೂರ್ತಿಯನ್ನು ಕೂಡ ಅನಾವರಣ ಮಾಡ್ತಕ್ಕಂಥದ್ದು ಮತ್ತು ಅವರೇನು ಬಾವಿಯನ್ನು ತೆಗೆದಿದ್ರು ಆ ಬಾವಿಗೆ ಗಾಂಧಿ ಬಾವಿ ಅಂತ ಹೆಸರಿಡ್ತಕ್ಕಂಥ ಕಾರ್ಯಕ್ರಮವನ್ನು ಮತ್ತು ಬಹಳಷ್ಟು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕರೆಸಿ ಅವರ ಒಂದು ಸಂಭ್ರಮಾಚರಣೆ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡುತ್ತೆ.
ಅಧಿವೇಶನ ಸಂದರ್ಭದಲ್ಲಿ ಸಾಕಷ್ಟು ನಿಮ್ಮ ಆಡಳಿತ ಪಕ್ಷ ಶಾಸಕರು ಸಚಿವ ಸ್ಥಾನದ ಒಂದು ರೀತಿ ಆಸೆ ಇದು ಮಾಡಿದ್ದಾರೆ ಸರ್. ವಿಶೇಷವಾಗಿ ತಮ್ಮ ಅಭಿಮಾನಿಗಳು ಸಹ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಬೇಕು ಮತ್ತೆ ಈಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಬದಲಿಸಬೇಕು ಅಂತ ಒಂದು ಕೂಗಿದೆ ಸರ್.
ಏನಿಲ್ಲ, ಕಾಂಗ್ರೆಸ್ ಪಕ್ಷ ದೊಡ್ಡ ಪಕ್ಷ, ಅದು ತೀರ್ಮಾನ ತಗೊಳ್ತದೆ, ಎಲ್ಲರಿಗೂ ನ್ಯಾಯಯುತವಾದಂಥ ಅನುಕೂಲತೆಯನ್ನು ಮಾಡಿಕೊಡ್ತದೆ ಅಂತ ಭರವಸೆ ಇದೆ. ಕಾಂಗ್ರೆಸ್ ಪಕ್ಷ ಏನೇ ಕೊಟ್ಟರು ಸಹಿತ ನಾವು ಕೆಲಸವನ್ನು ಮಾಡ್ತೇವೆ.
ಅಲ್ಲ, ನಿಮ್ಮ ಅಭಿಮಾನಿಗಳು ಒತ್ತಾಸೆ ಇದೆ ಸರ್.
ಅಲ್ಲ, ಒತ್ತಾಯ ಎಲ್ಲರದ್ದು ಇರ್ತದೆ, ಅದರ ಪಕ್ಷನೂ ತೀರ್ಮಾನ ತಗೋಬೇಕಲ್ಲ. ನಮಗೀಗಾಗಲೇ ಪಕ್ಷ ನಮ್ಮನ್ನು ಗುರುತಿಸಿದೆ. ನಮ್ಮ ಸಮುದಾಯದಿಂದ ನಾನೊಬ್ಬನೇ ಆಯ್ಕೆಯಾಗಿದ್ದೇನೆ, ಸಮುದಾಯದ ಕೂಗು ಕೂಡ ಇದೆ. ನಮ್ಮಲ್ಲಿ ಒಬ್ಬರನ್ನ ಇಲ್ಲಿವರೆಗೂ ಯಾರೂ ಯಾವುದೇ ಕ್ಯಾಬಿನೆಟ್ನಲ್ಲಿ ಎಲ್ಲ ಕ್ಯಾಬಿನೆಟ್ಗಳಲ್ಲಿ ನಮ್ಮ ಪಕ್ಷದ ನಮ್ಮ ಒಂದು ಸಮುದಾಯದ ಒಬ್ಬರು ಮಂತ್ರಿ ಇದ್ದರು. ಅದರಿಂದ ಅದನ್ನು ಮಾಡಬೇಕು ಅಂತ ಒಂದು ವಿಚಾರವನ್ನು ಸತತವಾಗಿ ವ್ಯಕ್ತಪಡಿಸ್ತಾರೆ.
ಸರ್, ಕೊನೆ ಪ್ರಶ್ನೆ, ವಿಶೇಷವಾಗಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಕಲಾಪಗಳು ಸಾಕಷ್ಟು ನಡೆದಿದ್ದಾವೆ. ವಿಶೇಷವಾಗಿ ಈ ಕಡೆ ಭಾಗದ ಜನರುಗಳಿಗೆ ಏನ್ ಭರವಸೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಒಬ್ಬ ಉಪ ಸಭಾಪತಿಯಾಗಿ?
ಉಪಸಭಾಪತಿಯಾಗಿ ಭರವಸೆ ಕೊಡೋದೇನಿಲ್ಲ, ಸರ್ಕಾರದ ಪರವಾಗಿ ಸರ್ಕಾರ ಇವತ್ತೇನು ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಂಡಿದೆ ಅವೆಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿದ್ರೆ ಅದಕ್ಕಿಂತ ಸಂತೋಷ ಬೇರೆ ಇಲ್ಲ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಉಪಸಭಾಪತಿಗಳು ಹಾಗೂ ಹಾವೇರಿಯ ಶಾಸಕರಾಗಿರುವಂತಹ ಶ್ರೀ ರುದ್ರಪ್ಪಣ್ಣ ಲಮಾಣಿಯವರ ಅಭಿಪ್ರಾಯ. ನಮಸ್ಕಾರ, thank you.
ಇಲ್ಲ, ಉತ್ತರ ಕರ್ನಾಟಕಕ್ಕಾಗಲಿ ಕಲ್ಯಾಣ ಕರ್ನಾಟಕಕ್ಕಾಗಲಿ ಸಾಕಷ್ಟು ಅನುದಾನ ನಮ್ಮ ಸರ್ಕಾರದಿಂದ ಬರ್ತಿದೆ. ಬಟ್ ಇನ್ನೂ ಸಾಲದು, ಇನ್ನೂ ಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಮಲ್ತಾಯಿ ಧೋರಣೆ ನಮ್ಮಲ್ಲಿ ಆಗಿದೆ. ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದೇ ವರ್ಷದಲ್ಲಿ ಒಂದೇ ಟರ್ಮಲ್ಲಿ ಇದು ಸರಿಪಡಿಸೋಕ್ಕಾಗೋದಿಲ್ಲ. ಆದರೂ ಕೂಡ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ನಾವು ಸರಿ ತೂಗಿಸ್ತೀವಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕಕ್ಕೆ ಅರವತ್ತು ಪರ್ಸೆಂಟ್ ಅನುದಾನವನ್ನು ಉತ್ತರ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ, ನಲವತ್ತು ಪರ್ಸೆಂಟು ದಕ್ಷಿಣ ಕರ್ನಾಟಕಕ್ಕೆ ಅನುದಾನವನ್ನು ಕೊಟ್ಟಿದ್ದಾರೆ. ಆದರೆ ಒಂದೇ ವರ್ಷದಲ್ಲಿ ಇದನ್ನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಟೈಮ್ ಬೇಕು. ನಮ್ಮ ಟರ್ಮ್ನಲ್ಲಿ ನಮ್ಮ ಇನ್ನೂ ಮೂರುವರೆ ವರ್ಷದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿಗೊಳ್ತೈತಿ ಅಂತ ನನ್ನ ನಂಬಿಕೆ ನನಗೈತಿ.
ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಆಗಬೇಕು, ಅನುದಾನ ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ಕಿತ್ತೂರು ಕರ್ನಾಟಕದ ಒಂದ್ ರೀತಿ ಜನಪ್ರತಿನಿಧಿಗಳ ಒತ್ತಾಯ ಇದೆ.
ಹೌದು ಹೌದು, ಅದು ನಾವು ಕೂಡ ಒತ್ತಾಯ ಮಾಡಿದ್ದೀವಿ. ಮಾಡಿದ್ರೆ ಒಳ್ಳೇದು. ಯಾಕಂದರೆ ಕಲ್ಯಾಣ ಕರ್ನಾಟಕ ಮಾಡಿದ್ಮೇಲೆ ಅಲ್ಲಿ ಸಾಕಷ್ಟು ಅನುದಾನ ಹೋಗ್ತಾ ಇದೆ. ಕಿತ್ತೂರು ಕರ್ನಾಟಕ ಅದಕ್ಕೂ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಮುಖ್ಯಮಂತ್ರಿಗೂ ಮತ್ತು ಉಪಮುಖ್ಯಮಂತ್ರಿಗೆ ಮಾತಾಡಿದ್ದೀನಿ. ಆಗುತ್ತೆ, ನಮ್ಮ ಕಾಲದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗುತ್ತೆ.
ಮಾನ್ಯ ಹೆಬ್ಬಾಳ್ಕರ್ ಮೇಡಮ್ ಅವರು ಇವತ್ತು ಒಂದ್ ರೀತಿ ಇದಾಗಿರ್ತಕ್ಕಂಥದ್ದು ಏನ್ ಸರ್ ಇದು?
ನೋಡಿ, ಬಿ ಜೆ ಪಿಯವ್ರಿಗೆ ಮಹಿಳೆಯರ ಮೇಲೆ ಯಾವ ರೀತಿ ಗೌರವ ಇದೆ ಅನ್ನೋದು ನಿಮ್ಗೆ ತೋರಿಸುತ್ತೆ. ಭಾಳ ನನಗೆ ಅದ್ರ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಥರ ಆಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಅದು ಅಧಿವೇಶನದ ಒಳಗೆ ಈ ಥರ ಆಗುತ್ತೆ ಅಂತ ನಾನು ಎಂದೂ ಅನ್ಕೊಂಡಿರಲಿಲ್ಲ.
ಅವ್ರಿಗೆ ಯಾವಾಗಲೂ ನೀವು ಬಿ ಜೆ ಪಿಯವ್ರಿಗೆ ನೋಡ್ರಿ, ಆರ್ ಎಸ್ ಎಸ್ನವ್ರು ನೋಡ್ರಿ, ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಮಾಡಬೇಕು ಅಂತಂದು ಸಾಕಷ್ಟು ಅವ್ರು ಆರ್ ಎಸ್ ಎಸ್ ಅಧ್ಯಕ್ಷರು ಹೇಳಿದ್ದು ನೀವೆಲ್ಲ ಕೇಳಿದ್ರಿ, ಹೆಣ್ಮಕ್ಳು ಮನೆ ಬಿಟ್ಟು ಹೊರಗೆ ಬರಬಾರ್ದು, ಅಡುಗೆ ಮನೆಯಲ್ಲಿ ಇರಬೇಕು ಅಂತ ಸೀಮಿತ. ಆ ಥರ ಮನಸ್ಥಿತಿ, ಸಣ್ಣ ಮನಸ್ಥಿತಿ ಇರತಕ್ಕಂಥ ಬಿ ಜೆ ಪಿಯವರು ಈ ಥರ ಮಾಡೋದು, ಸಣ್ಣ ಮನಸ್ಥಿತಿ ಇದೆ ಅಂತ ಗೊತ್ತಿತ್ತು, ಆದರೆ ಇಷ್ಟು ಮಟ್ಟಿಗಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಒಟ್ಟಾರೆ ಏನು ಕೆಟ್ಟ ಪದ ತುಂಬಾ ಉಪಯೋಗಿಸಿದಿರ ಸರ್ ಮಾನ್ಯ ಸಚಿವ.
ಅದನ್ನು ಮಾತಾಡಲೂಬಾರ್ದು, ಅಷ್ಟು ಕೆಟ್ಟ ಪದವನ್ನು ಉಪಯೋಗಿಸ್ತಾರೆ. ಅದು ಅಧಿವೇಶನದೊಳಗೆ ಅನ್ಪಾರ್ಲಿಮೆಂಟ್ರಿ ವರ್ಡ್ ಉಪಯೋಗಿಸಿದ್ದು ಭಾಳ ಮನಸ್ಸಿಗೆ ನೋವಾಯಿತು. ಎಲ್ಲ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗಂತೂ ಭಾಳನೇ ನೋವಾಗಿದೆ. ಅವ್ರು ಹತ್ತು ಗಂಟೆಗೆ ಹೋದರು ಇಲ್ಲಿ ಹೋಗ್ಬೇಕಾದ್ರೆ.
ಈಗ ಅರೆಸ್ಟ್ ಮಾಡಬೇಕು ಅಂತ ಏನಾದ್ರು ಇದು ಮಾಡ್ತೀರಾ?
ಹೌದು ಹೌದು, ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಆಗ್ತಾರೆ ನಾಳೆ.
ತಾವು ಸಚಿವರಾಗಬೇಕು ಅಂತ ನಿಮ್ಮ ಅಭಿಮಾನಿಗಳು, ವಿಷಯ ನಿಮ್ಮ ತಂದೆಯವರ ಅಭಿಮಾನಿಗಳು,
ಇಲ್ಲ ಇಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮೊದಲನೇ ಬಾರಿ ಶಾಸಕ ಆದವ್ರಿಗೆ ಮಂತ್ರಿ ಮಾಡೋದು ಭಾಳ ಕಷ್ಟ. ನಮ್ಮ ಜಿಲ್ಲೆಯಲ್ಲೇ ನಾಲ್ಕು ಸರಿ ಐದು ಸರಿ ಆದ ಎಮ್ ಎಲ್ ಎ ಆದಂಥವ್ರು ಇದ್ದಾರೆ. ಅವ್ರನ್ನ ಬಿಟ್ಟು ನನಗೆ ಕೊಡು ಅನ್ನೋದು ಸಮಂಜಸ ಅಲ್ಲ ಅಂತ ನಾನು.
ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಹೊರಗಿನವರು ಇದ್ದಾರೆ, ಯಾರಾದ್ರು ಸ- ಸ್ಥಳೀಯರನ್ನೇ ಮಾಡಿ ಅಂತ ಹೇಳ್ಬಿಟ್ಟು ಶಿವಾನಂದ ಪಾಟೀಲ್ ಬದಲಾವಣೆ ಮಾಡ್ಬೇಕು ಅಂತ.
ಇಲ್ಲ ಆ ಕೂಗಿದ್ದೇ ಇದೆ, ಆ ಕೂಗಿದ್ದೇ. ಶಿವಾನಂದ ಪಾಟೀಲ್ ಬದಲಾವಣೆ ಮಾಡೋದಿಲ್ಲ, ನಮ್ಮ ಶಿವಾನಂದ ಪಾಟೀಲ್ ಇರಬೇಕು, ಜೊತೆಗೆ ನಮ್ಮ ಜಿಲ್ಲೆಯವರೇ ಮಂತ್ರಿಗಳಾಗಬೇಕು ಅನ್ನೋದು ಇರುತ್ತೆ.
ಹಾ.
ಶಿವಾನಂದ ಪಾಟೀಲ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ಲಿ ಮೆಡಿಕಲ್ ಕಾಲೇಜ್ ಇವತ್ತು ಆಗ್ಬೇಕು ಅಂತ ಶಿವಾನಂದ ಪಾಟೀಲ್ ಕಾರಣ. ಅದರಿಂದ ಅವ್ರು ಸಾಕಷ್ಟು ಕೆಲಸ ಮಾಡಿ ಅವ್ರನ್ನ ತೆಗಿಬೇಕು ಅಂತಲ್ಲ, ಅವ್ರನ್ನ ಇಟ್ಕೊಂಡು ನಮ್ಮ ಜಿಲ್ಲೆಯವ್ರನ್ನ ಒಬ್ಬರು ಮಂತ್ರಿ ಮಾಡಿ ಅಂತ.
ಧನ್ಯವಾದಗಳು ಸರ್.